ಆತ್ಮೀಯರೇ, SANDALWOOD DUNIYA PLUS YouTube channel ಬಗ್ಗೆ ಆತ್ಮೀಯ ಸ್ವಾಗತ. ಭಾರತೀಯ ಸಿನಿಮಾ ರಂಗದ ಸ್ಫೋಟಕ ಸುದ್ದಿ, ಸಂಚಲನಾತ್ಮಕ ಸುದ್ದಿ. ನಿನಗಿಷ್ಟವಾದ ಭಂಗಿ ಯಾವುದು? ನನಗೆ ಆ ವ್ಯವಸ್ಥೆ ಮಾಡಬಹುದಾ? ಖ್ಯಾತ ನಟನ ಬೇಡಿಕೆಗೆ ಬೆಚ್ಚಿ ಬಿದ್ದಿದ್ದ ಪ್ರಖ್ಯಾತ ಮಾದಕ ನಟಿ. ಇದೀಗ Kerala film industry Malayalam cinema ಕ್ಷೇತ್ರದಲ್ಲಿ ಹೇಮಾ ಸಮಿತಿಯ ವರದಿ ಬಿಡುಗಡೆಯಾದ ಬೆನ್ನಲ್ಲೇ ಮಲಯಾಳಂ ಸಿನಿಮಾ ರಂಗದಲ್ಲಿ ರೋಚಕವಾದ ಸ್ವರೂಪವನ್ನು ಪಡೆದುಕೊಳ್ಳುತ್ತದೆ. ಸಾಕಷ್ಟು ನಟಿ ಮಣಿಯರು ತಾವು ಎದುರಿಸುವ ಕಹಿ ಘಟನೆಗಳು, ಕ್ಯಾಸ್ಟಿಂಗ್ ಕೌಚ್ ಬಗ್ಗೆ ಅಫಿಷಿಯಲ್ ಆಗಿ ಬಹಿರಂಗವಾಗಿ ಹೇಳುತ್ತಿದ್ದಾರೆ. ಇದೀಗ ಪ್ರಖ್ಯಾತ ಮಾದಕ ನಟಿ Revathi Sampath ಕೂಡ ತಾವು ಎದುರಿಸಿದ ಅನುಭವಿಸಿದ ಕರಾಳ ಘಟನೆಯನ್ನು ಬಹಿರಂಗಪಡಿಸಿದ್ದು ಇದು ರೋಚಕ ರೀತಿಯಲ್ಲಿದೆ. ಇದರ ಎಕ್ಸ್ಕ್ಲೂಸಿವ್ ಸ್ಫೋಟಕ ಮಾಹಿತಿಯನ್ನು ನಿಮ್ಮ SANDALWOOD DUNIYA PLUS YouTube ಚಾನಲ್ನಲ್ಲಿ ಪ್ರಸ್ತುತಪಡಿಸುತ್ತಿದ್ದೇವೆ. ಖ್ಯಾತ ನಟ ರಿಯಾಜ್ ಖಾನ್ ವಿರುದ್ಧ Revathi Sampath ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಕೇರಳದ ಸ್ಥಳೀಯ ಮಾಧ್ಯಮವೊಂದರ ಜೊತೆ ಮಾತನಾಡಿರುವ ರೇವತಿ, ಮಧ್ಯರಾತ್ರಿ ನಟ ರಿಯಾಜ್ ಖಾನ್ರಿಂದ ನನಗೆ ಫೋನ್ ಕರೆ ಬಂದಿತ್ತು. ಫೋಟೋಗ್ರಾಫರ್, ಸಿನಿಮಾಟೋಗ್ರಾಫರ್ ನನ್ನ ಒಪ್ಪಿಗೆ ಇಲ್ಲದೆ ನನ್ನ ಫೋನ್ ನಂಬರನ್ನು ರಿಯಾಜ್ ಜೊತೆ ಹಂಚಿಕೊಂಡಿದ್ದರು. ಅವರು ನನ್ನ ಫೋಟೋವನ್ನು ನೋಡಿ ನನ್ನ ನಂಬರ್ ತೆಗೆದುಕೊಂಡು ನನಗೆ ಕರೆ ಮಾಡಿದರು. ನನಗೆ ಫೋನ್ ಮಾಡಿದ ರಿಯಾಜ್ ತನ್ನ ಲೈಂಗಿಕತೆ ಮತ್ತು ಲೈಂಗಿಕ ಆಸಕ್ತಿಗಳ ಬಗ್ಗೆ ಮಾತನಾಡಲು ಪ್ರಾರಂಭಿಸಿದರು. ನನ್ನೊಂದಿಗೆ ಮಲಗಲು ಆಸಕ್ತಿಯೇ ಇದೆ ಎಂದು ಕೇಳಿದರು. ಇದರಿಂದ ನಾನು ಅಕ್ಷರಶಃ ನಿಬ್ಬೆರಗಾಗಿ ಹೋಗಿದ್ದೆ. ಇಷ್ಟೇ ಅಲ್ಲದೆ ನಿನ್ನ ನೆಚ್ಚಿನ ಲೈಂಗಿಕ ಭಂಗಿ ಯಾವುದು ಎಂದು ಕೇಳಿದರು. ನನಗೆ ಆಗ ಕೇವಲ 20 ವರ್ಷ. ಇದರಿಂದ ನಾನು ತುಂಬ ಆಘಾತಕ್ಕೊಳಗಾಗಿದ್ದೆ. ಫೋನ್ ಕರೆಯಲ್ಲಿ ನಾನು ಒಂದು ಪದವನ್ನು ಮಾತನಾಡಲು ಸಾಧ್ಯವಾಗಲಿಲ್ಲ. ನನಗೆ ಯಾವುದೇ ಆಸಕ್ತಿ ಇಲ್ಲ ಎಂಬುದನ್ನು ಅರ್ಥ ಮಾಡಿಕೊಂಡ ನಂತರ ಮುಂದಿನ 9 ದಿನಗಳವರೆಗೆ ನಾನು ಕೊಚ್ಚಿಯಲ್ಲಿ ಇರುತ್ತೇನೆ ಮತ್ತು ನನಗಾಗಿ ಕೆಲವು ಮಹಿಳೆಯರನ್ನ ವ್ಯವಸ್ಥೆ ಮಾಡಬಹುದೇ ಎಂದು ನನ್ನನ್ನು ಕೇಳಿದರೆಂದು Revathi Sampath ಗಂಭೀರವಾದ ಆರೋಪವನ್ನು ಮಾಡಿದ್ದಾರೆ. ಇದಕ್ಕೂ ಮುನ್ನ ರೇವತಿರವರು ಮಲಯಾಳಂನ ನಟ ಸಿದ್ದಿಕ್ ವಿರುದ್ಧ ಲೈಂಗಿಕ ದೌರ್ಜನ್ಯ ಮತ್ತು ಅತ್ಯಾಚಾರ ಆರೋಪವನ್ನು ಮಾಡಿದ್ದಾರೆ. ಈ ಆರೋಪ ಬಂದ ಬೆನ್ನಲ್ಲೇ ಸಿದ್ದಿಕ್ ಅವರು ಮಲಯಾಳಂ ಚಲನಚಿತ್ರ ಕಲಾವಿದರ ಸಂಘ ಅಮ್ಮ ಮುಂದೆ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ರಾಜೀನಾಮೆ ನೀಡಿದರು. ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಸಿದ್ದಿಕ್, ನಾನು ನನ್ನ ಅಧಿಕೃತ ರಾಜೀನಾಮೆಯನ್ನು ಸಂಸ್ಥೆಯ ಅಧ್ಯಕ್ಷರಾದ ಮೋಹನ್ ಲಾಲ್ ರವರಿಗೆ ನೀಡುತ್ತಿದ್ದೇನೆ. ನನ್ನ ವಿರುದ್ಧ ಆರೋಪಗಳಿರುವುದರಿಂದ ನಾನು ಹುದ್ದೆಯಲ್ಲಿ ಮುಂದುವರಿಯದಿರಲು ನಿರ್ಧರಿಸಿ ರಾಜೀನಾಮೆ ನೀಡುತ್ತಿದ್ದೇನೆ ಎಂದು ಹೇಳಿದರು. ಸಂಚಲನವನ್ನು ಸೃಷ್ಟಿಸುತ್ತದೆ ಹೇಮಾ ಸಮಿತಿಯ ರಿಪೋರ್ಟ್. ಮಲಯಾಳಂ ಚಲನಚಿತ್ರ ರಂಗದಲ್ಲಿ ಖ್ಯಾತ ನಟಿಯ ಮೇಲೆ 2017ರಲ್ಲಿ ನಡೆದ ಲೈಂಗಿಕ ದೌರ್ಜನ್ಯ ರಾಷ್ಟ್ರವ್ಯಾಪಿ ಭಾರೀ ಆಕ್ರೋಶಕ್ಕೆ ಕಾರಣವಾಯಿತು. ಇದೀಗ ಈ ಪ್ರಕರಣದ ವಿಚಾರಣೆ ನಡೆಯುತ್ತಲೇ ಇದೆ. ಈ ಪ್ರಕರಣ ಬೆನ್ನಲ್ಲೇ ನ್ಯಾಯಮೂರ್ತಿ ಕೆ ಹೇಮಾ ನಿವೃತ್ತಿ ಜಡ್ಜ್ ರವರು ನೇತೃತ್ವದಲ್ಲಿ ಮಾಜಿ ಅಧಿಕಾರಿ ಕೆ.ಬಿ. ವತ್ಸಲಾ ಕುಮಾರಿ ಮತ್ತು ಹಿರಿಯ ನಟಿ ಶಾರದಾರವರನ್ನೊಳಗೊಂಡ ತ್ರಿಸದಸ್ಯ ಸಮಿತಿಯನ್ನು ಕೇರಳ ಸರ್ಕಾರ ರಚಿಸಿತು. ಈ ಸಮಿತಿ 2019ರ ಡಿಸೆಂಬರ್ನಲ್ಲಿ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದೆ. 4.5 ವರ್ಷಗಳ ಬಳಿಕ ವರದಿಯನ್ನು ಸಾರ್ವಜನಿಕವಾಗಿ ಬಹಿರಂಗಗೊಳಿಸಿದ್ದು, ಮಲಯಾಳಂ ಸಿನಿಮಾ ರಂಗದ ಕರಾಳ ಮುಖ ಅನಾವರಣಗೊಳ್ಳುತ್ತಿದೆ. ಸಿನಿಮಾ ರಂಗದಲ್ಲಿ ಮಾತ್ರವಲ್ಲದೆ ಎಲ್ಲ ಕ್ಷೇತ್ರಗಳಲ್ಲೂ ಲೈಂಗಿಕ ಶೋಷಣೆ ನಡೆಯುತ್ತದೆ. ಆದರೆ ಸಿನಿಮಾ ರಂಗದಲ್ಲಿ ವ್ಯಾಪಕವಾಗಿದೆ ಎನ್ನುತ್ತಾರೆ ಸಂತ್ರಸ್ತ ಮಹಿಳೆಯರು. ಸಿನಿಮಾದಲ್ಲಿ ಅವಕಾಶ ಬೇಕಾದರೆ ಕಾಮತೃಷೆ ತೀರಿಸಬೇಕು ಎನ್ನುತ್ತಾರೆ ನೊಂದ ಕಲಾವಿದೆಯರು. ಇದು ಯಾವ ರೀತಿ ತಿರುವನ್ನು ಪಡೆದುಕೊಳ್ಳಲಿದೆ? ಭಾರತೀಯ ಸಿನಿಮಾ ರಂಗದಲ್ಲಿ ಸಂಚಲನವನ್ನು ಸೃಷ್ಟಿಸುತ್ತದೆ. ಇವರ ಆರೋಪ, ರೇವತಿ ಸಂಪತ್ ರವರ ಆರೋಪ ಮತ್ತೊಂದು ತಿರುವನ್ನು ಪಡೆಯುತ್ತದೆ. ಇದರ ರೋಚಕ ಎಕ್ಸ್ಕ್ಲೂಸಿವ್ ಅಪ್ಡೇಟನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತದೆ. ಜಸ್ಟಿಸ್ ಹೇಮಾ ಸಮಿತಿ ವರದಿ ಸಿದ್ಧಪಡಿಸಿರುವ ಮಲಯಾಳಂ ಸಿನಿಮಾ ರಂಗದ ಕ್ಯಾಸ್ಟಿಂಗ್ ಕೌಚ್ ಬಗ್ಗೆ ರೋಚಕವಾದ ತಿರುವನ್ನು ಪಡೆಯುತ್ತದೆ. 2016ರಲ್ಲಿ ಸೋಷಿಯಲ್ ಮೀಡಿಯಾ ಮೂಲಕ ಸಿದ್ದಿಕಿ ನನ್ನನ್ನು ಸಂಪರ್ಕಿಸಿದರು. ನಟನೆಯಲ್ಲಿ ನನ್ನ ಆಸಕ್ತಿಯನ್ನು ಗಮನಿಸಿದ ಸಿದ್ದಿಕಿ ನನಗೆ ತಮ್ಮ ಸಿನಿಮಾದಲ್ಲಿ ನೀಡಲು ಅವಕಾಶ ನೀಡುವುದಾಗಿ ಹೇಳಿ ಸಿದ್ದಿಕಿ ಅಭಿನಯದ ಸುಖ ಮಾರಿ ಕಟ್ಟೈ ಚಿತ್ರದ ಪ್ರೀಮಿಯರ್ ಶೋಗೂ ನನ್ನನ್ನು ಆಹ್ವಾನಿಸಿದರು. ಕಾರ್ಯಕ್ರಮದ ನಂತರ ಅವರು ನನ್ನನ್ನು ತಿರುವನಂತಪುರದ ಹೋಟೆಲ್ ಮಸ್ಕಟ್ಗೆ ಕರೆದುಕೊಂಡು ಹೋಗಿ ಹೋಟೆಲ್ ಕೋಣೆಯಲ್ಲಿ ನನ್ನೊಂದಿಗೆ ಅನುಚಿತವಾಗಿ ವರ್ತಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ. ಇದು ಯಾವ ರೀತಿ ತಿರುವನ್ನು ಪಡೆದುಕೊಳ್ಳಲಿದೆ ಎಂಬುದನ್ನು ನೋಡಬೇಕು. ಭಾರತೀಯ ಸಿನಿಮಾ ರಂಗದ ಸ್ಯಾಂಡಲ್ವುಡ್ನ ಎಲ್ಲ ಸ್ಫೋಟಕ ಮಾಹಿತಿಗಾಗಿ, ರೋಚಕ ಅಪ್ಡೇಟ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ SANDALWOOD DUNIYA ಪ್ಲಸ್ಗೆ ಸಬ್ಸ್ಕ್ರೈಬ್ ಆಗಿ. For latest and wonderful updates on Kannada film industry teleseries, subscribe to YouTube channel SANDALWOOD DUNIYA PLUS. ಸ್ಯಾಂಡಲ್ವುಡ್ನ ಎಲ್ಲ ರೋಚಕ ಲೇಟೆಸ್ಟ್ ಅಸ್ಟಾನಿಶಿಂಗ್ ಅಪ್ಡೇಟ್ಸ್ಗಾಗಿ, exclusive day to day box office collection ಡೀಟೇಲ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ SANDALWOOD DUNIYA ಪ್ಲಸ್ಗೆ. ಆತ್ಮೀಯರೇ, SANDALWOOD DUNIYA PLUS YouTube channel ಬಗ್ಗೆ ಆತ್ಮೀಯ ಸ್ವಾಗತ. ಭಾರತೀಯ ಸಿನಿಮಾ ರಂಗದ ಸ್ಫೋಟಕ ಸುದ್ದಿ, ಸಂಚಲನಾತ್ಮಕ ಸುದ್ದಿ. ನಿನಗಿಷ್ಟವಾದ ಭಂಗಿ ಯಾವುದು? ನನಗೆ ಆ ವ್ಯವಸ್ಥೆ ಮಾಡಬಹುದಾ? ಖ್ಯಾತ ನಟನ ಬೇಡಿಕೆಗೆ ಬೆಚ್ಚಿ ಬಿದ್ದಿದ್ದ ಪ್ರಖ್ಯಾತ ಮಾದಕ ನಟಿ ಇದೀಗ Kerala film industry Malayalam cinema ಕ್ಷೇತ್ರದಲ್ಲಿ ಹೇಮಾ ಸಮಿತಿಯ ವರದಿ ಬಿಡುಗಡೆಯಾದ ಬೆನ್ನಲ್ಲೇ ಮಲಯಾಳಂ ಸಿನಿಮಾ ರಂಗದಲ್ಲಿ ರೋಚಕವಾದ ಸ್ವರೂಪವನ್ನು ಪಡೆದುಕೊಳ್ಳುತ್ತದೆ. ಸಾಕಷ್ಟು ನಟಿ ಮನಿಯರು ತಾವು ಎದುರಿಸುವ ಕಹಿ ಘಟನೆಗಳು, ಕ್ಯಾಸ್ಟಿಂಗ್ ಕೌಚ್ ಬಗ್ಗೆ ಅಫಿಷಿಯಲ್ ಆಗಿ ಬಹಿರಂಗವಾಗಿ ಹೇಳುತ್ತಿದ್ದಾರೆ. ಇದೀಗ ಪ್ರಖ್ಯಾತ ಮಾದಕ ನಟಿ ರೇವತಿ ಸಂಪತ್ ಕೂಡ ತಾವು ಎದುರಿಸಿದ, ಅನುಭವಿಸಿದ ಕರಾಳ ಘಟನೆಯನ್ನು ಬಹಿರಂಗಪಡಿಸಿದ್ದು.